ಗಿಡ ಇದೆಯಾ ಈಗ ನಿಮಗೆ?
ಹ್ಮ್.
ಈ ಗಿಡ ಕಾಣ್ತಾ ಇದೆಯಲ್ಲ, ಯಾವಾಗ ನಿಮಗೆ ಹುಳ ಬರುತ್ತೆ ಅಂತಂದ್ರೆ ಇಲ್ಲಿ ಇಲ್ಲಿಗೆ ಒಂದು ದುಂಬಿ ಬರುತ್ತೆ ನಿಮಗೆ.
ಹಾಂ. ಹ್ಮ್. ಹಾಂ.
ಅದು ರೈನೋಸರ್ ಬೀಟಲ್ ಅಂತ ಹೇಳಿ, ರೈನೋಸರ್ ಬೀಟಲ್ ಅಂತ ಹೇಳಿ ಕಪ್ಪು ದುಂಬಿ ಅಂತ ಕರಿತೀವಿ ನಾವು.
ಓಕೆ. ಹ್ಮ್. ಹ್ಮ್.
ಈ ತರ ಗಿಡಗಳು ಬೆಳೆದಂತ ಸಂದರ್ಭದಲ್ಲಿ ಅದು ಏನು ಸ್ಟೆಮ್ ಇರುತ್ತಲ್ಲ, ಈ ಸ್ಟೆಮ್ಮು ಇದಕ್ಕೆ ಅದಕ್ಕೆ ತುಂಬಾ ಸ್ವೀಟ್ ಇರುತ್ತೆ ಈ ಸ್ಟೆಮ್ಮು, ಆಯ್ತಾ, ಮತ್ತೆ ಮೃದುವಾಗಿರುತ್ತೆ.
ಹ್ಮ್. ಹ್ಮ್.
ಅವಾಗ ಏನ್ ಮಾಡುತ್ತೆ, ಆ ದುಂಬಿ ಬಂದ್ಬಿಟ್ಟು ಈ ಇದನ್ನ ಕೊರೆದ್ಬಿಟ್ಟು ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಸೇರ್ಕೊಂಡು ಈ ಮೇಲಿಂದ ಕೆಳಗಡೆವರೆಗೂ ತಿಂತಾ ಬರುತ್ತೆ, ಆಯ್ತಾ.
ಓಕೆ.
ತಿಂತಾ ಬಂದಾಗ ನಾವು ಇದನ್ನ ಹಿಡ್ಕೊಂಡು ಹಿಂಗೆ ಹೇಳಿದ್ರೆ ಇದು ಬಂದ್ಬಿಡುತ್ತೆ. ನಿಮ್ಗೆ ಈ ಸುಳಿ ಇರೋದು ನಿಮ್ ಮೇಲಕ್ಕೆ ಬಂದ್ಬಿಡುತ್ತೆ.
ಹ್ಮ್.
ಅದು ನಿಮ್ಮ ತೆಂಗಿನಲ್ಲಿ ಇರುವಂತ ದುಂಬಿಯ ಕಾಟ ಅಂತ ಕರಿತೀವಿ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಇಂಥ ಒಂದು ಗಿಡಗಳಿಗೆ ಅಂತಂದ್ರೆ, ನೀವು ಆದಷ್ಟು ಆಗೆಗೆ ನೋಡ್ತಾ ಇರಬೇಕು. ಅಲ್ಲೇನಾದ್ರೂ ಕಟ್ ಮಾಡೈತಾ, ಇಲ್ಲಿ ಸ್ಟೆಮ್ ಏನಾದ್ರೂ ಕಟ್ ಮಾಡೈತಾ, ಅಥವಾ ಇಲ್ಲೇನಾದ್ರೂ ಗರಿಗಳನ್ನೇನಾದ್ರೂ ಈ ತರ ಕಟ್ ಮಾಡ್ತಾ ಆಯ್ತಾ, ಅಷ್ಟು ಅದನ್ನ ನೋಡ್ತಾ ಇದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ. ಇದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಆ ಹುಳ ಬರುತ್ತಲ್ಲ, ಆ ತರ ನೀವು ಬಂದಂತ ಸಂದರ್ಭದಲ್ಲಿ ಒಂದು ಕೊಕ್ಕೆ ಹಾಕಿ ಇದ್ರೊಳಗಡೆ ಹುಳ ಇರುತ್ತೆ, ಅದನ್ನ ತೆಗೆದು ಬಿಡ್ಬೇಕು. ಹಿಂಗೆ ಒಳಗಡೆ ಇರುತ್ತೆ, ಆ ಹುಳನ ತೆಗೆದು ಬಿಡ್ಬೇಕು, ತೆಗೆದು ಸಾಯಿಸ್ಬಿಡ್ಬೇಕು. ಆಮೇಲೆ ನೀವೇನ್ ಮಾಡ್ತೀರಾ, ಅದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಅಥವಾ ಏನು ಕೆಮಿಕಲ್ ಯೂಸ್ ಮಾಡೋದಾದ್ರೆ ಕೆಮಿಕಲ್ಲು ಆ ಥರದ್ದು ಹಾಕಿ ಅದನ್ನ ಮೇಂಟೈನ್ ಮಾಡ್ಕೋಬೇಕು. ನೋಡ್ತಾ ಇದ್ರೆ, ಗಿಡಗಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ. ಹ್ಮ್ ಅಷ್ಟು ಮಾಡ್ಬೇಕು ದುಂಬಿ.
ಸರಿ ಸರ್.